ಒಂದು ಸಾಯಂಕಾಲ ಒಬ್ಬ ಮನುಷ್ಯ ಸಮುದ್ರದ ತೀರದಲ್ಲಿ ಕೂತ್ಕೊಂಡಿದ್ದ. ಸುಂದರವಾದ ಸೂರ್ಯಾಸ್ತನ ಆನಂದಿಸ್ತಾ ಇದ್ದ. ಆಗ ಅವನಿಗೆ ಎದುರುಗಡೆಯಲ್ಲಿ ಇನ್ನೊಬ್ಬ ಮನುಷ್ಯ ಕಾಣಿಸ್ದ. ಅವನು ಏನನ್ನೋ ಬಗ್ಗಿ ನೆಲದಿಂದ ಎತ್ಕೊಂಡು ಸಮುದ್ರಕ್ಕೆ ಒಳಗಡೆ ಹೋಗಿ ಬಿಟ್ಬಿಟ್ಟು ಬರ್ತಾ ಇದ್ದ. ಮತ್ತೆ ಓಡ್ ಬರೋನು, ಬಗ್ಗಿ ಏನೋ ಎತ್ಕೊಳ್ಳೋನು, ಮತ್ತೆ ಸಮುದ್ರಕ್ಕೆ ಹೋಗಿ ಬಿಡ್ತಾ ಇದ್ದ ನೀರಿಗೆ. ಇವನು ನೋಡ್ತಾ ಇದ್ದ, ಇವನು ಏನ್ ಮಾಡ್ತಾ ಇದ್ದಾನೆ ಅಂತ. ಆಮೇಲೆ ಹತ್ರ ಹೋಗಿ ನೋಡ್ದ. ಅವನೇನ್ ಮಾಡ್ತಿದ್ದ ಅಂದ್ರೆ, ಪ್ರತಿ ಅಲೆ ಬಂದಾಗ್ಲೂ ಅದ್ರ ಜೊತೆಗೆ ಒಂದಷ್ಟು ಸ್ಟಾರ್ ಫಿಶ್, ನಕ್ಷತ್ರ ಮೀನು ಅಂತೀವಲ್ಲ, ಆ ಥರದ ಮೀನುಗಳು ನೀರ್ ಜೊತೆ ಬರ್ತಾ ಇತ್ತು. ಕೆಲವು ಮರಳಿನಲ್ಲೇ ಹಾಗೆ ಸಿಕ್ಕಾಕೊಂಡ್ ಬಿಡ್ತಾ ಇದ್ವು, ನೀರ್ ಹಿಂದಕ್ಕೆ ಹೋಗ್ತಾ ಇತ್ತು. ಅವು ಒದ್ದಾಡೋದನ್ನ ನೋಡಿ ಇವನು ಒಂದೊಂದನ್ನೇ ಎತ್ಕೊಂಡು ಹೋಗಿ ವಾಪಸ್ ನೀರಿಗೆ ಬಿಟ್ಬಿಟ್ಟು ಬರ್ತಾ ಇದ್ದ. ಇವನು ನೋಡ್ದ, ಪ್ರತಿ ಅಲೆ ಬಂದಾಗ್ಲೂ ಸಾವಿರಾರು ಸ್ಟಾರ್ ಫಿಶ್ಗಳು ಬರ್ತಾ ಇತ್ತು, ಇವನು ಒಂದೊಂದೇ ಎತ್ಕೊಂಡು ಹೋಗ್ಬಿಡ್ತಾ ಇದ್ದಾನೆ, ಇದು ಏನ್ ಕೆಲಸ ಮಾಡ್ತಿದ್ದಾನೆ ಇವನು ಅಂತ ಅವನು ಕೇಳ್ದ. ಏನಪ್ಪಾ, ನಿನ್ಗೇನಾದ್ರು ಬುದ್ಧಿಗಿದ್ದಿ ಇದೆಯಾ? ಸಾವಿರಾರು ಮೀನುಗಳು ಈ ತರ ಆಚೆ ಬರ್ತಾ ಇದೆ, ನೀನ್ ಒಂದೊಂದನ್ನೇ ಬಿಡ್ತಾ ಇದೀಯಾ, ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೆ ಏನಾದ್ರು ಅರ್ಥ ಇದೆಯಾ ಅಂತ ಕೇಳ್ದ. ಅವನೇನು ಮಾತಾಡ್ಲಿಲ್ಲ. ಮತ್ತೆ ಇನ್ನೊಂದು ನಕ್ಷತ್ರ ಮೀನನ್ನು ತಗೊಂಡ, ನೀರಿಗೆ ಬಿಟ್ಟ. ಆಮೇಲೆ ಇವನು ಹೇಳ್ದ, ನಾನು ಮಾಡ್ತಾ ಇರೋದು ಕೆಲಸ ಬೇರೆಯವ್ರಿಗೆ ಅರ್ಥ ಇದೆಯೋ ಇಲ್ವೋ, ಕೊನೆ ಪಕ್ಷ ಈ ನೀರಿಗೆ ಬಿಟ್ಟಿದ್ ಈ ಮೀನಿಗಾದ್ರೂ ಅರ್ಥ ಇದೆ, ನಾನು ಅದ್ರ ಜೀವ ಉಳಿಸ್ದೆ ಅಂತ ಹೇಳ್ದ. ಹೀಗೆ ನೀವು ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸಗಳು, ಪರೋಪಕಾರಗಳು ಅಥವಾ ಬೇರೆಯವ್ರಿಗೆ ಸಹಾಯ ಮಾಡ್ತಾ ಇದ್ದಾಗ ಜನ ನಿಮ್ಮೊಂದು ಎಷ್ಟು ಚಿಕ್ಕ ಕೆಲಸ, ನಿನ್ನಿಂದ ನೀನ್ ಮಾಡೋ ಕೆಲಸದಿಂದ ಏನಾಗಬಹುದು ಅಂತ ಟೀಕೆ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಸಣ್ಣ ಸಣ್ಣ ಮರಳಿನ ಕಣಗಳ ಸೇರೆ ದೊಡ್ಡ ಮರುಭೂಮಿ ಆಗತ್ತೆ. ಸಣ್ಣ ಸಣ್ಣ ಹನಿ ಮಳೆ ನೀರು ಬಿದ್ದು ದೊಡ್ಡ ಪ್ರವಾಹನೇ ಸೃಷ್ಟಿ ಮಾಡ್ಬೋದು. ಹಾಗೆ ನೀವು ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸ ಅಥವಾ ಪರೋಪಕಾರದ ಕೆಲಸ ಎಷ್ಟೇ ಚಿಕ್ಕದಿರಬಹುದು, ಆದ್ರೆ ಅದನ್ನ ನೀವು ಮಾಡೋದನ್ನ ಮಾತ್ರ ಬಿಡಬೇಡಿ. ಟೀಕೆ ಮಾಡೋರು ಟೀಕೆ ಮಾಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ನೀವು ಮಾಡೋ ಒಳ್ಳೆ ಕೆಲಸಗಳನ್ನ ಮುಂದುವರಿಸಿ, ಅದು ಎಷ್ಟೇ ಚಿಕ್ಕದಿದ್ರೂ ಪರವಾಗಿಲ್ಲ, ಅದರಿಂದ ಖಂಡಿತ ಮುಂದೆ ದೊಡ್ಡ ಉಪಕಾರನೇ ಆಗುತ್ತೆ. ನಮಸ್ತೆ.